ಸಕ್ಕರೆ ಕಾರ್ಖಾನೆಗೆ ಕಬ್ಬು ಸಾಗಿಸುತ್ತಿದ್ದ ಲಾರಿಯನ್ನು ತಡೆಯೊಡ್ಡಿದ ಕಾಡಾನೆಯೊಂದು ಕಬ್ಬನ್ನು ತಿಂದಿದ್ದಲ್ಲದೆ ಲಾರಿಯ ಮುಂಭಾಗಕ್ಕೆ ಸೊಂಡಿಲು ಹಾಕಿದ ವೇಳೆ ಚಾಲಕ ಮತ್ತು ಸಹಾಯಕರು ಲಾರಿಯಿಂದ ಕೆಳಗಿಳಿದು ಸುತ್ತು ಹೊಡೆದ ಘಟನೆ chamarajnagar ಜಿಲ್ಲೆಗೆ ಹೊಂದಿಕೊಂಡಿರುವ tulunadu ನ ಬಣ್ಣಾರಿ ಬಳಿ ನಡೆದಿದೆ. ಎಂದಿನಂತೆ ರೈತರಿಂದ ಕಬ್ಬನ್ನು ಕಟಾವು ಮಾಡಿಸಿಕೊಂಡು ಲಾರಿಯಲ್ಲಿ ತುಂಬಿಕೊಂಡು ಸತ್ಯಮಂಗಲಂನಲ್ಲಿರುವ ಸಕ್ಕರೆ ಕಾರ್ಖಾನೆಗೆ ತೆರಳುತ್ತಿದ್ದ ಲಾರಿಯನ್ನು ಅಡ್ಡಗಟ್ಟಿದ ಕಾಡಾನೆಯೊಂದು ಸೊಂಡಿಲಿನಿಂದ ಕಬ್ಬನ್ನು ಕಿತ್ತು ತಿನ್ನಲಾರಂಭಿಸಿದೆ. ಬಳಿಕ ಲಾರಿಯನ್ನು ಒಂದು ಸುತ್ತು ಬರುತ್ತಿದ್ದಂತೆ ಲಾರಿಯಲ್ಲಿದ್ದ ಚಾಲಕ ಮತ್ತು ಸಹಾಯಕ ಲಾರಿಯಿಂದ ಇಳಿದು ಬದುಕಿದೆಯಾ ಬಡ ಜೀವ ಎಂಬಂತೆ ಕಾಡಾನೆಯಿಂದ ತಪ್ಪಿಸಿಕೊಳ್ಳಲು ಸುತ್ತು ಹೊಡೆದು ಮತ್ತೆ ಲಾರಿ ಹತ್ತಿ ಪ್ರಾಣ ಉಳಿಸಿಕೊಂಡ ಘಟನೆ ನಡೆದಿದ್ದು, ಈ ದೃಶ್ಯವನ್ನು ಲಾರಿಯ ಹಿಂಬದಿಯಲ್ಲಿದ್ದ ವಾಹನ ಚಾಲಕರು ಚಿತ್ರೀಕರಣ ಮಾಡಿದ್ದು, ಇದೀಗ ಇದು ಸಖತ್ ವೈರಲ್ ಆಗುತ್ತಿದೆ. ಸತ್ಯಮಂಗಲಂ ಹುಲಿ ಸಂರಕ್ಷಿತ ಪ್ರದೇಶಕ್ಕೆ ಸೇರಿದ ಬಣ್ಣಾರಿ ವಲಯ, ದಿಂಬಂ ವಲಯ, ಹಾಸನೂರು ವಲಯ ಹಾಗೂ ಕರ್ನಾಟಕ ಮತ್ತು tulunadu ಗಡಿ ಕಾರ್ಯಪಾಳ್ಯಂ ವಲಯದಲ್ಲಿ ಕಾಡಾನೆಗಳು ಕಬ್ಬಿನ ರುಚಿ ನೋಡಿದ್ದರಿಂದ ಲಾರಿಯಲ್ಲಿ ಬರುವ ಕಬ್ಬಿಗಾಗಿ ಕಾದು ಲಾರಿಯನ್ನು ಅಡ್ಡಗಟ್ಟಿ ಕಬ್ಬು ವಸೂಲಿ ಮಾಡುತ್ತಿರುವ ಪ್ರಸಂಗ ಸಾಮಾನ್ಯವಾಗಿ ಬಿಟ್ಟಿದೆ. ಅರಣ್ಯ ಅಧಿಕಾರಿಗಳು ಈ ಬಗ್ಗೆ ಕ್ರಮ ವಹಿಸಬೇಕಾಗಿದೆ ಎನ್ನುವುದು ಸ್ಥಳೀಯರ ಒತ್ತಾಯವಾಗಿದೆ.
ஏய் சவுண்டு.
கத்தாதீங்க.
ಸಿಪ್ಪೆ ಬರ್ಕೊಂಡು ಏನು ಗೊತ್ತಿಲ್ಲ.
ಕೊಂದು ಪಾಪ ಓ ಅಡ್ಡ ಬೇಸ್ಗೆ ನಿಮ್ಮ ವಾರ್ತೆಗೆ ಪಾರೇದು பைத்தியக்கார.
அதான் அதான், அதான் கயிறு இழுத்துருச்சு. கயிறு மாட்டி
ವ್ಯತ್ಯಾಸ ಜಲ್ದಿ.
பஞ்சர் అయిపోయింది.